ಉಯ್ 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 ಅಂತ. ಇಷ್ಟೊತ್ತಲ್ಲಿ ಫುಲ್ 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 ಬೆಳಕಿರ್ತಾನೆ ಪಾಪ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದನ್ನ ಯಾರನ್ನ ಹೆಣ್ಮಕ್ಳಿರೋ ಮನೆ ಅಂತ ಅಂತಾರ? ನನ್ನ ತಲೆಯಲ್ಲಿರೋ ಬುದ್ಧಿನ ಯೂಸ್ ಮಾಡ್ಕೊತೀನಿ, ನನ್ನ ಕಣ್ಣನ್ನ ಯೂಸ್ ಮಾಡ್ಕೊತೀನಿ,
ಅಲ್ಲಿ ಡಸ್ಟ್ಬಿನ್ ಐತೆ ನೋಡು, ಅದನ್ನೇ ಯೂಸ್ ಮಾಡ್ಕೊ.
ಡಸ್ಟ್ಬಿನ್ ಯೂಸ್ ಮಾಡ್ಕೊತೀನಿ.
ಹ್ಞೂ, ಏನು
ಇವ್ರೆಷ್ಟು 3 2 1 ಅನ್ನೋಷ್ಟರಲ್ಲಿ ಎದ್ದೋಗ್ಬೇಕು, ಇಲ್ಲಾಂದ್ರೆ ಮತ್ತೆ ಪಾದ ತೊಳಿಬೇಕು.
ಜಾಗ ಬಿಟ್ಟರೆ ಓದ್ತಿರಪ್ಪ.
ಇಂಥ ಗಂಡ ಇದ್ರೆ ಹೆಂಡತಿ ಮಾನ ಮರದ 3 ಕಾಸು ಹರಾಜು ಹಾಕ್ಬಿಡ್ತಾನೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಮೋಡ ಮುಚ್ಕೊಂಡಿದೆ.
ಮೋಡ ಮುಚ್ಕೊಂಡಿದೆ. ನೋಡ್ರಿ, ಈ ತರ ಇದೆ ಇದು ನಮ್ಮ ಮನೆಯವರ ಐಡಿಯಾ. ಅವ್ರು ಅನ್ನೋದಕ್ಕೂ ನಾನು ಮಾಡೋದಕ್ಕೂ ಕರೆಕ್ಟಾಗಿ. ಮಹಾಲಕ್ಷ್ಮಿ ರೆಡಿಯಾಗಿ ಆಗಿದೆ. ಹೋಗಿ ಇವಾಗ ಮನೆಗೆ ದೀಪನ ಬೆಳಗಿಸ್ಬೇಕು.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಈ ಕೂದಲು ಇಟ್ಕೊಂಡು ಎಷ್ಟು ಪಾತ್ರೆಗಳು ನಮ್ಮಮ್ಮ ತಗೊಂಡಿದ್ದಾರೆ ಅಂದರೆ ಚಾನಲ್ ಬೇರೆ ಡೇಟ್ ಆಗ್ಬಿಟ್ರೆ ಕಷ್ಟ. ಸ್ಟಾರ್ಟ್. ಹಾಯ್ ಪಾಪ.
Hi hi hi.
ಅವ್ರ ಮನೆಗೆ ಬರ್ತಾರೆ, ಇವ್ರು ಹೋಗು ಅಂತಾರೆ, ಇದೇ ಆಗಿದೆ ಅಂತ ಅನ್ಸ್ಬೋದು ನಿಮ್ಗೆ, ಆದರೆ ಅದೇ ರಿಯಾಲಿಟಿ. ನಾನು ಬೇಳೆ ಸಾರು ಮುದ್ದೆ ರೆಡಿ ಇರುವಂಥದ್ದು. ಸೊ ನಾನು ಬೇಗ ಮಾಡಿದ್ದ ದಿನ ಅವ್ರು ಲೇಟಾಗಿ ಬರ್ತಾರೆ, ನಾನು ಲೇಟಾಗಿ ಮಾಡಿದ ದಿನ ಅವ್ರು ಬೇಗ ಬರ್ತಾರೆ. ಸಣ್ಣಕ್ಕೆ ಬರೋ ಮಳೆಯಲ್ಲಿ ಬಿಸಿ ಬಿಸಿ ಕಾಫಿ, ಟೀ, ಬಿಸ್ಕೆಟ್ ಮಸ್ತಾಗಿತ್ತು.
ತಿಕ್ಲು
Bhavani alias rowdy baby.
ಯಾರ ಅಲಿಯ?
ಏನು ಎಣ್ಣೆ ಹಾಕಿದ್ರೆ ಏನು ಈ ಕೂದಲೇ ಬರಲ್ಲ. ನಾನು ಹಿಂಗೆ ತಿರ್ಕೊಂಡು ಹಿಂಗೆ ಮಾಡಿದೆ.
ನಾನು ತಿರ್ಕೊಂಡು
ನಿನ್ನ ಬಗ್ಗೆ ಗುಣಗಾನ ಮಾಡ್ತಿದ್ದೀರಾ? 1 2 3 ಕಟ್. ಓಕೆ. ಇಷ್ಟು ದಪ್ಪ ಇರುತ್ತೆ ನೋಡೋಕ್ಕೆ, ಅವ್ರ ಹತ್ರ ಹೋಗಿದ ತಕ್ಷಣ ಇಷ್ಟೇ ಆಗ್ಬಿಡುತ್ತೆ. ಅದು ಹೆಂಗೆ ಅಂತಾನೆ ಗೊತ್ತಿಲ್ಲ, ಹೆಂಗದು? ಕೈಗೆ ಕಣ್ಣಿದ್ಯಾ?
ಕೈಗಿಲ್ಲ, ನಿನ್ಗಿಲ್ಲ.
ಮುಂಗಾರು ಮಳೆಯಲ್ಲಿ ನೋಡಿ ಫ್ರೆಂಡ್ಸ್, ದೌರ್ಜನ್ಯ ಮಾಡ್ತಾ ಇದ್ದಾರೆ ಹೆಂಡತಿ ಮೇಲೆ. ಪಾಪ ಹೆಂಗಿದ್ದೀನಿ ಪಾಪ ನೋಡಕ್ ನಾನು. ಐತೆ ನಾವು ಬಿಸಿ ಬಿಸಿ ಟೀ ಮಾಡ್ತಾ ಇದ್ದೀವಿ. ಮಳೆ ಜೋರಾಗಿ ಬೀಳ್ತಿದೆ ಹೊರಗೆ. ಗೊತ್ತಿಲ್ಲ ನಮ್ಮ ಯಜಮಾನ್ರು ಬೈಕ್ ಹೋಗ್ಬಿಟ್ರು ಏನೋ. ನೋಡಿ ನೋಡಿ ನೋಡಿ, ಹಂಗೆ ನೋಡ್ರಿ ನೋಡ್ರಿ ನೋಡ್ರಿ. ಇವಾಗ ತಾನೇ ಇದಕ್ಕೆ ಮುಂಚೆ ತಾನೇ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಎಲ್ಲ ರೆಡಿ ಕೊಟ್ಟು ಹೋಗೋರೆ. ಮತ್ತೆ ಸ್ವಲ್ಪ ಗೊತ್ತಾಗಿರುತ್ತೆ ಮೀಶೋದಲ್ಲಿ ಸಿಗುವಂತಹ ಒಂದು ಸ್ಯಾರಿ. ಟಾಂಡಡಾನ್. ಇದು ನನ್ನ ತಲೆಯಲ್ಲಿ ಕೂದಲು ಇಷ್ಟು ಹೋಗ್ತಿದೆ. ಕ್ಯಾಮ್ರಾ ಆಫ್ ಮಾಡಿ ಎದ್ನ ಅಂದ್ರೆ ಇವ್ರ ಮಕ್ಕ ನನ್ನ ಗಂಡ ದೇವ್ರು, ನನ್ನ ಗಂಡ ದೇವ್ರು ಅಂತ ಮಾತ್ರ ಗುಣಗಾನ ಮಾಡ್ಕೊಂಡು ಪಾತ್ರೆಗಳು ತೊಳಿತಾ ಇದ್ದೀನಿ.
ಬಿಡು ಬಿಡು, ಕೈ ಬಿಡು.
ಸರಿ ಪಾಪ, ಸರಿ ಪಾಪ, ಸರಿ ಪಾಪ, ಸರಿ ಪಾಪ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to YouTube channel. ನೋಡ್ತಾ ನಾನು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ ಅಂತ. ಸೊ ಇವತ್ತಿನ ಬ್ಲಾಗ್ ನಾನು ಮಾರ್ನಿಂಗ್ 11:30ಗೆ ಬ್ಲಾಗ್ ನ ಸ್ಟಾರ್ಟ್ ಮಾಡಿದ್ದೀನಿ. I hope ಇಷ್ಟ ಆಗುತ್ತೆ ಅಂತ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇವತ್ತಿನ ವಿಡಿಯೋಗೆ ಲೈಕ್ ಕೊಡಿ. ಇವತ್ತು ಬೆಳಗ್ಗೆನೆ ಕೆಲಸ ಎಲ್ಲ ಆಯ್ತು, ಆದ್ರೆ ಪಾತ್ರೆಗಳು ಒಂದ್ 7 ಬಂಡಿ ಬಿದ್ದಿದಾವೆ, ಅದನ್ನ ನಾನು ನೋಡಿಸ್ತೀನಿ ನಿಮ್ಗೆ. ಅದಾದ್ಮೇಲೆ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ.
ಈ ನಡುವೆ ಸ್ವಲ್ಪ ಬೆಳ್ಳಕ್ಕಾಗಿದ್ನಿ ಅಂತಾನೆ ಅನ್ಸುತ್ತೆ ನನ್ಗೆ ಅಲ್ವಾ? ಈ ಮೈಕ್ ಆಗ್ತಾ ಇರ್ಲಿಲ್ಲ. ಈ ಕಡೆ ನೋಡ್ರು ಈ ಕಡೆನೂ ಕನ್ಸ್ಟ್ರಕ್ಷನ್ಸ್ ವರ್ಕ್ ಮಾಡ್ತಿದ್ದಾರೆ, ಈ ಕಡೆನೂ ಕನ್ಸ್ಟ್ರಕ್ಷನ್ಸ್ ವರ್ಕ್ ಮಾಡ್ತಿದ್ದಾರೆ. ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡಿದೀನಿ. ಕಿಟಕಿ ಏನಾದ್ರು ಓಪನ್ ಮಾಡಿದ್ರೆ ಉಯ್ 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 ಅಂತಾನೆ ಇರ್ತೈತೆ. ಅಡ್ಗೆ ಮನೆ ಕಿಟಕಿ ಕೂಡ ಕ್ಲೋಸ್ ಮಾಡಿದೀನಿ. ಇದು ಬೆಳಗ್ಗೆಯಿಂದ ತಲೆನೋವು ಬೇರೆ, ಬೆಳಗ್ಗೆಯಿಂದ ಕುಟು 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 ಅಂತ ಕುಟ್ತಾ ಇದ್ರು, ಇವಾಗ ಗುಯ್ ಗುಯ್ ಅಂತ ಮಾಡ್ತಾವ್ರೆ. ಈ ಕೆಲ್ಸಗಳೇನು ಒಂದ ಎರಡ ಅಪ್ಪ, ನನಗಂತೂ ಈ ಕನ್ಸ್ಟ್ರಕ್ಷನ್ಸ್ ಮಾಡೋತ್ರ ಎಲ್ಲ ಸೌಂಡ್ ಬರ್ತೈತಲ್ಲ, ಅದು ತಲೆನೋವು ಬಂದ್ಬಿಡ್ತೈತೆ ನನ್ಗೆ. ಆ ಸೌಂಡ್ ಎಲ್ಲ ಆಗೋದೇ ಇಲ್ಲ. ಜಗತ್ತಲ್ಲೇ ಇರೋದಂಥ ಅದ್ಭುತವನ್ನು ನಿಮ್ಗೆ ಇವಾಗ ತೋರಿಸ್ತೀನಿ ರೀ. ಇದೇನಿದು ಫೋಕಸ್ಸೇ ಆಗ್ತಾ ಇಲ್ಲ ಫ್ರೆಂಡ್ಸ್. ಉಪ್ಪಿಟ್ಟು ಮಾಡಿ ಇಟ್ಟಿದ್ದೀನಿ. ಉಪ್ಪಿಟ್ಟು ನೋಡ್ಬೋದು, ಇಷ್ಟೇ ಇಷ್ಟು ಉಪ್ಪಿಟ್ಟಿಗೆ ಇಷ್ಟು ದೊಡ್ಡ ಮುಚ್ಚಳ ಮುಚ್ಚಿದ್ದೀನಿ. ಈ ಸೈಜಲ್ಲಿ ಯಾವುದೂ ಇಲ್ಲ ಅಂದ್ಬಿಟ್ಟು. ಉಪ್ಪಿಟ್ಟು ಸ್ವಲ್ಪ ತಿಂದೆ, ಸ್ವಲ್ಪ ಹಂಗೆ ಐತೆ. ನಮ್ಮ ಮನೆಯವ್ರಿಗೆ ಇಲ್ಲಿ ನೋಡ್ರಿ ಎಷ್ಟು ಪಾತ್ರೆಗಳು ಬಿದ್ದಾವೆ ಅಂತ. ಇದನ್ನ ಯಾರಾನ ಹೆಣ್ಮಕ್ಳಿರೋ ಮನೆ ಅಂತ ಅಂತಾರ? ಇಲ್ಲಿ ನೋಡ್ರಿ ಬರೀ ಧೂಳು, ಇದೆಲ್ಲ ಉಕ್ಕಿರೋದೇನೆ. ಇದೆಲ್ಲ ಕ್ಲೀನ್ ಮಾಡ್ಬೇಕು. ಇವಾಗ ತಾನೇ ಜಸ್ಟ್ ಹೋದ್ರು ನಮ್ಮ ಮನೆಯವರು. ಇಲ್ಲಿ ನೋಡ್ರಿ ಹೆಂಗೆ ಮಾಡಿಕ್ಕವ್ರೆ. ಇದು ರೂಮ್ ಅಂತಾರೆ ಏನಂತಾರೆ, ರೂಮಲ್ಲಿ ಈ ಕಲ್ಲು ಇದನ್ನೆಲ್ಲ ಇಡ್ತಾರ. ಈ ಸ್ವಲ್ಪ ಏನೋ ಲೂಸ್ ಆಗಿಬಿಟ್ಟಿತ್ತು ಇದು. ಇಲ್ಲಿ ಇದು ಲೂಸ್ ಆಗಿಬಿಟ್ಟು ಕಿತ್ತಾಕ್ಬಿಟ್ಟಿತ್ತು ಅಂದ್ಬಿಟ್ಟು ಈ ಕಡೆ ಒಂದು ತೂತುಲಿಕ್ಕಿ ಏನೇನೋ ಗಿಲಿಬಿಲಿ ಕೆಲಸ ಮಾಡವ್ರೆ. ಮಾಡಿಬಿಟ್ಟು ಇದನ್ನೆಲ್ಲ ಬಿಸಾಕ್ಬಿಟ್ಟು ಕಸ ನೋಡ್ಬೇಕು ಹೆಂಗಾಗಿದೆ ಮನೆಯೆಲ್ಲ. ಇವಾಗ ತಾನೇ ಇದಕ್ಕೆ ಮುಂಚೆ ತಾನೇ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಎಲ್ಲ ಅಡಿಕ್ಬಿಟ್ಟು ಹೋಗವ್ರೆ. ಇವರು ಮನೆಗೆ ಬಂದರೆ ನಂಗೆ ಒಂದೊಂದು ಕೆಲಸನ ಕೊಡ್ತಾರೆ. ಯಪ್ಪ ದೇವ್ರೆ, ಇಟ್ಟತ್ರ ಇಡಲ್ಲ, ಇಟ್ಟರೆ ಸಾಮಾನು ಎಲ್ಲಿರುತ್ತೋ ಅಲ್ಲಿ ಇಡೋದೇ ಇಲ್ಲ. ಇದೇನು ಇಲ್ಲಿ ಬಿದ್ದೈತೆ? ಅಯ್ಯೋ ರಾಮ. ಇದನ್ನು ಇಲ್ಲಿ ಸಿಕ್ಕಾಕಿ ಇಡ್ತೀನಿ ಯಾವಾಗಲೂ ನಾನು, ಫ್ಯಾನ್ ಕನೆಕ್ಷನ್ ಆಗುತ್ತೆ ಅಂತ. ಇದನ್ನ ಎತ್ತಿ ಎಲ್ಲ ಅಂದ್ರಲ್ಲಿ ಇಟ್ಟವ್ರೆ. ಇದು ಮೇ ಬಿ ಆಟೋದಲ್ಲಿತ್ತು ಅನಿಸುತ್ತೆ. ಇದನ್ನೆಲ್ಲಪ್ಪ ಇಡೋದು, ಇಲ್ಲಿ ಇಡ್ತೀನಿ. ಹೆಂಗೆ ಗುಡ್ಡೆ ಹಾಕಿದ್ದೀನಿ ನೋಡ್ರಿ. ಅವೆಲ್ಲ ಅರ್ಜೆಂಟ್ ಡಬ್ಬೆ ಆಗುತ್ತಾ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಇದು ಕಸ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಅಯ್ಯೋ ರಾಮ್ವೇ ರಾಮ. ಅಪ್ಪ ನಮ್ಮ ಮನೆಯವ್ರಿಗೆ ದಾಲ್ ಕಿಚಡಿ ನೈಟ್ ಮಾಡಿದ್ನಲ್ವ, ಸೊ ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ. ಹಾಗಾಗಿ ಅವ್ರಿಗೆ ದಾಲ್ ಕಿಚಡಿನೇ ತಿಂದ್ಬಿಟ್ಟು ಹೋದ್ರು ಅವರು. ಅಂದರೆ ನೈಟ್ದೇ ಪಾಪ ಬಿಸಿ ಮಾಡಿಕೊಟ್ಟೆ, ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಮತ್ತೆ ಬಿಸಿ ಮಾಡಿಕೊಟ್ಟೆ, ತಿಂದ್ಬಿಟ್ಟೋದ್ರು. ನನಗೂ ಆಗುತ್ತೆ ಅಂದ್ಕೊಂಡೆ, ಅಂದರೆ ಸ್ವಲ್ಪನೇ ಇದ್ದಿದ್ದು ನೈಟ್ದು, ಹಾಗಾಗಿ ಸ್ವಲ್ಪ ಒಂದಿಷ್ಟು ಇತ್ತು. ನಮ್ಮ ಯಜಮಾನ್ರು ತಿಂದ್ಬಿಟ್ಟು ಒಂದಿಷ್ಟು ಎಷ್ಟು ಮಿಕ್ಸ್ ಇಟ್ಟಿದ್ರು ನನಗೆ. ಮತ್ತು ಇಷ್ಟು ತಿಂದರೆ ಸಾಲಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಮಾಡ್ಕೊಂಡು ತಿಂದೆ. ಒಂದಷ್ಟು ಅಂತಂದರೆ ಉಪ್ಪಿಟ್ಟು ಮಾಡ್ಕೊಂಡು ತಿಂದೆ. ಮತ್ತೆ ಸ್ಟಾರ್ಟ್ ಆಯಿತು. ಮೈಕ್ ಬಿಚ್ಚಿಟ್ಟೆ, ಅಂದರೆ ಸೌಂಡ್ ಕಮ್ಮಿ ಆಗಿದೆ ಅಂತ ತಿರ್ಗಾ ಗುಯ್ ಅಂತ ಐತೆ. ನಮ್ಮ ಮನೆಯವರು ಮತ್ತೆ ಸೌಂಡು. ಅಯ್ಯೋ ಕರ್ಮವೇ, ನಾನು ವೀಡಿಯೋ ಮಾಡೋಕ್ಕೆ ಆಗ್ತಿಲ್ವಲ್ಲಪ್ಪ, ಏನೇನೋ ಸೌಂಡ್ ಬರ್ತೈತೆ. ಸೊ ಇದು ಇವತ್ತು ನಾವು ಉಪ್ಪಿಟ್ಟು ಮಾಡ್ಕೊಂಡಲ್ಲ, ಉಪ್ಪಿಟ್ಟು ತಿಂದಾಗಿಂದ ಕೆಮ್ಮು ಬರ್ತಾನೆ ಐತೆ, ಏನಂತಾನೆ ಗೊತ್ತಿಲ್ಲ. ನಮ್ಮ ಯಜಮಾನ್ರು ಬೈಕೋಬಿಟ್ರು ಏನೋ, ನನಗೆ ಮಾತ್ರ ತಂಗ್ಬಿಟ್ಟು ಹಾಕಲ್ಲ, ಅವಳು ಮಾತ್ರ ಬಿಸಿ ಬಿಸಿ ತಿಂತಾಳೆ ಅಂತ. ಬಟ್ ಉಪ್ಪಿಟ್ಟು ಮಾತ್ರ ಸೂಪರಾಗಿ ಬಂದಿದೆ. ಸ್ವಲ್ಪನೇ ಮಾಡ್ಕೊಂಡಿದ್ದು, ಇವಾಗ ಮಧ್ಯಾಹ್ನಕ್ಕೆ ಒಂದು ಇಷ್ಟೇ ಇಷ್ಟೈತೆ, ಬೆಳಗ್ಗೆ ಒಂದು ಇಷ್ಟು ತಿಂದೆ.
ಬೆಳಗ್ಗೆಯಿಂದ ಅದು ಇದು ಕೆಲಸ ಏನೂ ಮಾಡಿಲ್ಲ ಇವತ್ತು ಗೊತ್ತಾ ನಾನು. ಅಂದರೆ ಕೆಲಸ ಅಂದರೆ ಮನೆ ಮಾತ್ರ ಗುಡಿಸಿದ್ದೀನಿ ಅಷ್ಟೇ, ಪಾತ್ರೆಗಳು ಹಂಗೆ ಬಿದ್ದಿದ್ದಾವ. ಮತ್ತು ಇನ್ನೇನು ಕೆಲಸ ಮಾಡಿದ್ದೀನಿ ದೊಡ್ಡದಾಗಿ ನಾನು? ಅಡುಗೆನೂ ನೈಟ್ದು ಇತ್ತು ಅಂದ್ಬಿಟ್ಟು ಉಪ್ಪಿಟ್ಟು ಇವಾಗ ಒಂದಿಷ್ಟು ಟೇಸ್ಟ್ ಮಾಡಿದ್ದೀನ. ಇನ್ನೇನೂ ಮಾಡಿಲ್ಲ, ಮನೆ ಸ್ವಲ್ಪ ಕ್ಲೀನ್ ಮಾಡಿದ್ದೆ ಅಷ್ಟೇ. ಮತ್ತೆಲ್ಲ ಗಲೀಜು ಮಾಡಿಟ್ರು, ನೀವೇ ನೋಡಿರ್ತೀರ ವೀಡಿಯೋದನ್ನ. ಯಾ
ಟೀ ಕುಡಿ.
ಬಾಯ್.
ಟೀ ಕುಡಿ.
ತಣ್ಣಗೆ ಗಾಳಿ ಬೀಸ್ತೈತೆ, ನಾವು ಬಿಸಿ ಬಿಸಿ ಟೀ ಮಾಡ್ತಾಯಿದ್ದೀವಿ. ಮಳೆ ಜೋರಾಗಿ ಬೀಳ್ತಿದೆ ಹೊರಗಡೆ, ಇವಾಗ ಕಮ್ಮಿ ಆಗೈತೆ ಪಾಪ. ಮಳೆ ಬೀಳೋದು ಕಮ್ಮಿ ಆಗೈತಾ?
ನಿಂತು ಆಗೈತೆ.
ನಿಂತೋಗೈತಾ? ಇವಾಗ ನಿಂತೋಗೈತೆ. ಸೊ ನಾವು ಬಿಸಿ ಬಿಸಿ ಟೀ ಮಾಡ್ಕೊಂಡು ಬಿಸಿ ಬಿಸಿ ಕುಡಿತೀವಿ. ಓಕೆ?
ನಾನು ಕುಡಿಯಲ್ಲ.
ಯಾಕ ಯಾಕೆ ಕುಡಿಯಲ್ಲ?
ಟೀ ಕುಡಿಯಲ್ಲ ನಾನು.
ಮತ್ತೇನು ಕುಡಿತೀಯ ಪಾಪ?
Lemon tea.
S, ಇವರು ಲೆಮನ್ ಟೀ ಮಾತ್ರ ಕುಡಿಯೋದು, ಬೇರೆ ಟೀಗಳೆಲ್ಲ ಕುಡಿಯಲ್ಲ. ಸೊ ನಾವು ಯಾವಾಗಾದ್ರೂ ಟೀ ಕುಡಿಬೇಕಂತ ಆಸೆ ಆಗುತ್ತೆ. ಎಲ್ಲರ ಹತ್ರ ನಮ್ಮ ಯಜಮಾನ್ರು ಏನೋ ಮಾತಾಡಬೇಕಂತೆ, ಸೊ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ಹೇಳಿ ಪಾಪ.
ಏನು ಮಾತಾಡಬೇಕು?
ಆವಾಗ ಹೇಳ್ದಲ್ಲ ಮಾತಾಡಬೇಕು ಅಂತ.
ಯಾರ ಹತ್ರ?
ಅಲ್ಲ, ಸಬ್ಸ್ಕ್ರೈಬರ್ಸ್ ಹತ್ರ.
ಏನು ಮಾತಾಡ್ಬೇಕು ನಾನು?
ಇಲ್ಲ ಆಫ್ ಮಾಡು, ಕಾಪಿರೈಟ್ ಬಂದು ಯಾವ ಚಾನಲ್ ಬೇರೆ ಡಿಲೀಟ್ ಆಗ್ಬಿಟ್ರೆ ಕಷ್ಟ.
ನಾನೇನು ಮಾತಾಡ್ತೀನಿ ಅಂದೆ?
ಸರಿ, ಏನನ್ನ ಮಾತಾಡು.
ನಥಿಂಗ್. ಮಳೆ ಜೋರಾಗಿ ಬಿತ್ತು.
ಫುಲ್ ಮಳೆ ಚೆನ್ನಾಗಿತ್ತು, ಆದರೆ ಮಳೆ ಬಿತ್ತು. 1 2 3 cut. Okay, start. Hi ಪಾಪ.
Hi hi hi.
Hello, ನಮಸ್ಕಾರ, welcome back to our YouTube channel. ಓಹೋ, ಏನಂಗೆ ಬೆಳಕು ಕಿತ್ಕೊಂಡು ಹೋಗ್ತಿದ್ದಾಗಪ್ಪ. ನಮ್ಮ ಮನೇಲಿ ರೂಮ್ಗೆ ಬೆಳಕು ಬರಬೇಕು ಅಂದರೆ ಇವು ಇಷ್ಟೊತ್ತಲ್ಲಿ ಫುಲ್ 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 ಬೆಳಕಿರ್ತಾನೆ ಪಾಪ. ಆದರೆ ಬೆಳಕಿಲ್ಲದೇ ಇರುವ ಕಾರಣ ಬಂದ್ಬಿಟ್ಟು
ಮೋಡ ಮುಚ್ಕೊಂಡಿದೆ.
ಮೋಡ ಮುಚ್ಕೊಂಡಿದೆ. ಹಾಗಾಗಿ ನಮ್ಮ ಯಜಮಾನ್ರು ಸ್ವಲ್ಪ ಕಪ್ಪಗೆ ಕಾಣ್ತಾರೆ ಇವಾಗ ನೋಡ್ರಿ.
ಇಲ್ಲ ಅಂದರೂ ಕಪ್ಪುಗಾನೆ ಇರ್ತೀನಿ ನಡಿಯಲಿ.
ನಮ್ಮದೆಲ್ಲ ಬ್ಲಡ್ ಅಮ್ಮ, ಬ್ಲಡ್. ಯಾರಲ್ಲ ಇವು ಮಾತಾ ಮುಡಿಯೋದು ತಾನೇ ಪಾಪ, ಯಾರ ಕೈಲಿ ಚೇಂಜ್ ಮಾಡೋಕ್ಕಾಗಲ್ಲ.
ಹ್ಞೂ.
ಆದ್ರೆ ನಾನು ಬೆಳಕಾಗಿದ್ದೀನಿ ಅಂತಲೇ ಅನಿಸ್ತಿದ್ದೆ ನಂಗೆ. ಯಾಕೆ ಪಾಪ ಈ ಥರ ಅನಿಸ್ತಾ ಇರೋದು?
ನಿನ್ನ ಕಿಟಕಿನ ಯಾರಿಗೆ ಕೂತ್ಕೊಬಿಟ್ಟಿದ್ಯಾ, ಬೆಳಕು ಜಾಸ್ತಿ ಅದಕ್ಕೆ.
ಅಂದರೆ ನಾನು ಬೆಳ್ಳಗಾಗಿಲ್ಲ ಅಂತ ಹೇಳಕ್ಕೆ ಬರ್ತಾ ಇದೀಯ.
ಹ್ಞೂ.
ಇಂಥ ಗಂಡ ಇದ್ದರೆ ಹೆಂಡತಿ ಮಾನ ಮರ್ಯಾದೆ ಮೂರು ಕಾಸು ಹರಾಜು ಹಾಕ್ಬಿಡ್ತಾನೆ.
Thank you.
ನಾನು ರೆಸ್ಪೆಕ್ಟ್ ಕೊಡಬೇಕು, ಮರ್ಯಾದೆ ಹರಾಜು ಹಾಕ್ಬಿಡ್ತಾರೆ.
ಆಗ್ಬಿಡ್ತಾನೆ ಅಂದ್ಬಿಡ್ಲು, ಇವಾಗ ಆಗ್ಬಿಡ್ತಾವ್ರೆ ಅಂತಿ.
ನೋಡೋದು ಕ್ಯಾಮ್ರಾ ಎಲ್ಲ ಮುಚ್ಕೊಂತು.
ಅದೊಂಥರ ಸ್ಟೈಲು.
ಓ ಸ್ಟೈಲು ಸ್ಟೈಲು.
ಹ್ಞೂ.
ನಾನು ಇಲ್ದಿರ ನಿನ್ನ ಫೋಟೋ ತಗೊಳಕ್ ಬಿಟ್ಬಿಡ್ತೀನಾ?
ಓಹೋ, ಆ ಥರ ಎಷ್ಟೋ ತಗೊಂಡಿದ್ದೀನಿ ಹೋಗೆಲೆ.
ಕೇಳಿಸ್ಕೊಂಡ್ರಾ ಇವರೆಷ್ಟು
ಹ್ಞೂ, ಏನು
ಇವರೆಷ್ಟು ಅಮ್ಮ ನೋಡಿ ಫ್ರೆಂಡ್ಸ್, ದೌರ್ಜನ್ಯ ಮಾಡ್ತಾ ಇದ್ದಾರೆ ಹೆಂಡತಿ ಮೇಲೆ.
ದೌರ್ಜನ್ಯ ಯಾರದು?
ಅಲ್ಲ, ದೌರ್ಜನ್ಯ ಮಾಡ್ತಾ ಇದ್ದಾರೆ ನೋಡಿ.
ಯಾರದು ದೌರ್ಜನ್ಯ?
ದೌರ್ಜನ್ಯ ಅಂದ್ರೆ ಏನು ಹೇಳು? ಸೌಜನ್ಯ ಥರ ಹೆಸ್ರು ಅನ್ಕೋಬಿಟ್ಟಿದ್ಯಾ ದೌರ್ಜನ್ಯನ?
ದೌರ್ಜನ್ಯ ಅಂದಿಲ್ಲ ನೀನು, ದೌರ್ಜನ್ಯ
ದೌರ್ಜನ್ಯ ಅಂತಂದರೆ ಡೊಮ್ಯಾಸ್ಟಿಕ್ ವೈಲೆನ್ಸ್ ಅಂತ ಅರ್ಥ.
ಫಸ್ಟ್ ನೀನು ದೌರ್ಜನ್ಯ ಅಂದಲ್ಲ.
ನೋಡಿ ಬೆಳಗ್ಗೆ ಹೆಂಗೆ ಬರ್ತಿದೆ, ಕಿಟಕಿ ಓಪನ್ ಮಾಡಿದ್ ಪಾಪ. ಇವಾಗ ನೋಡು, ಏ ಬಾಯಲ್ಲಿ ತಿಕ್ಲು ಬಾರ, ಪಾತ್ರೆ ತೊಳ್ಕೊಡ್ಬೇಕು.
ತೊಳ್ಕೋಗಿ, ನಾನು ಗಾಡಿ ಓಡ್ಸೋಕೆ ಹೋಗ್ತೀನಿ.
3 2 1 ಅನ್ನೋಷ್ಟರಲ್ಲಿ ಎದ್ದೋಗ್ಬೇಕು, ಇಲ್ಲಾಂದರೆ ಬಂದು ಪಾತ್ರೆ ತೊಳಿಬೇಕು.
ಜಾಗ ಬಿಟ್ಟರೆ ಓದ್ತೀರಪ್ಪ.
ಅಯ್ಯಪ್ಪ, ಸಾರಿ ಪಾಪ, ಸಾರಿ ಪಾಪ, ಸಾರಿ ಪಾಪ, ಸಾರಿ ಪಾಪ, ಪಾಪ ಸಾರಿ.
ಹೊಟ್ಟೆ ಊರಿದ್ರೆ ಒಂದೇಟು ಹೊಡೆದ್ಬಿಡು. ಏನು ಪಾಪ ನೀನು ಗೋರು ಎಲ್ಲ ಉಗುರು
ಉಗುರು ಒಂದು ಚೂರಿಲ್ಲ, ಬೇಕಾದ್ರೆ ನೋಡ್ಕೊಬಿಡ್ರಿ ಡೌಟ್ ಇದ್ರೆ.
ಇದ್ದಿದ್ರೆ ಕೊಯ್ಕೊಂಡು ಹೋಗ್ಬಿಡ್ತು ಇವಾಗ.
ಒಂದು ಚೂರಿಲ್ಲ, ಎಲ್ಲ ಫುಲ್ ಕಟ್ ಮಾಡಿದ್ದೀನಿ. ಏನು ಬಿಸಿಲು ಬರಂಗೈತೆ, ಆದರೆ ಬಿಸಿಲು ಬರ್ತಾಯಿಲ್ಲ. ಮುಂಗಾರು ಮಳೆಯಲ್ಲಿ ಏನು ಪಾಪ ಸಾಂಗು?
ಏ ಹೋಗ್
ತಂದೆಯ ಮುನ್ಸೂಚನೆ. ಕೈಗೆ ಕಣ್ಣಿದ್ಯಾ?
ಕೈಗಿಲ್ಲ ನಿನ್ಗಿಲ್ಲ.
ನಾನು ಹಿಂಗೆ ತಿರ್ಕೊ ಹಿಂಗೆ ಮಾಡಿದೆ
ನಾನು ತಿರ್ಕೊಂಡು ಮಾಡಿದ್ರೆ ಮಕ್ಕದ್ ಬಿಡ್ತೀನಿ.
ನೋಡಿ ನೋಡಿ ನೋಡಿ, ಹಂಗೆ ನೋಡ್ರಿ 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 ಅಮ್ಮ.
ಏನು ನಾನು ನೋಡ್ತೀ?
ಸುಮ್ಮನೆ ಬಿಲ್ಡಪ್ ತಗೊಂತಾರೆ.
ಎಲ್ಲ ಎಲ್ಲ ಬಿಡು ಬಿಡು, ಕೈ ಬಿಡು.
ನಾನೆಲ್ಲ ಕ್ಯಾಮ್ರಾ ಆಫ್ ಮಾಡಿ ಎದ್ನ ಅಂದರೆ ಇವ್ರ ಮಕ್ಕ ಇವ್ರಿಗೇನು ಗೊತ್ತಾ ಧೈರ್ಯ, ಕ್ಯಾಮ್ರಾ ಏನು ಮಾಡಲ್ಲ. ಕ್ಯಾಮ್ರಾ ಒಂದ್ಸರಿ ಆಫ್ ಆಗಬೇಕು,
ಓ ಆಫ್ ಮಾಡು.
ನೆಕ್ಸ್ಟ್ ಸೆಕೆಂಡ್ ಜುಟ್ ಜುಟ್.
ಅದೇ ಇವಾಗ ಕ್ಯಾಮ್ರಾ ಆಫ್ ಮಾಡು. ಕ್ಯಾಮ್ರಾ ಆನ್ ಆಗ್ಲಿಕ್ಕೆ ಒಂದು ಯಾಕೆ ನೀನು ಬಿಲ್ಡಪ್ ಕೊಟ್ಕೋದು?
ಇವಾಗ ಆಫ್ ಮಾಡೋ ಇಂಟ್ರೆಸ್ಟ್ ಇಲ್ಲ. ನನ್ನ ಹೆಸ್ರು ಗೊತ್ತು ತಾನೆ ಏನಂತ?
ತಿಕ್ಲು
ಭವಾನಿ ಅಲಿಯಾಸ್ ರೌಡಿ ಬೇಬಿ.
ಯಾರು ಅದು ಅಲಿಯ?
ಇದು ಒಂದೇ ನನ್ನ ವೀಕ್ ಪಾಯಿಂಟು. ಹೆಂಗೆ ಗೊತ್ತಾ, ಇವ್ರು ಕೆಲ್ಸಕ್ಕೆ ಹೋಗ್ಬೇಕು, ಚೆನ್ನಾಗಿ ದುಡಿಬೇಕು. ಮುಖ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಪಾಪ. ಹೆಂಗಿದ್ದೀನಿ ಪಾಪ ನೋಡೋಕೆ ನಾನು?
ಚೆನ್ನಾಗಿಲ್ಲ.
ಇವಾಗ ಸಂಜೆ ಆಗಿದೆ, ಟೈಮು 5 ಗಂಟೆ 5:30 ಸಮಥಿಂಗ್ ಆ ಥರ ಆಗಿದೆ. ಪಾತ್ರೆಗಳನ್ನ ತೊಳೆದ್ಬಿಡ್ಬೇಕು, ಎಷ್ಟೊಂದು ಇದ್ದಾವೆ ಪಾತ್ರೆಗಳು. ಮನೆಗೆ ಯಾರೋ ಬಂದಿದ್ರು, ಹಾಗೆ ನಮ್ಮ ಮನೆಯವರು ಕೂಡ ಬಂದಿದ್ರು ಅಂದ್ಬಿಟ್ಟು ಅವ್ರಿಗೂ ಕಾಫಿ ಮಾಡಿಕೊಟ್ಟೆ, ಟೀ ಮಾಡಿಕೊಟ್ಟೆ. ಸೊ ಕುಡಿದ್ಬಿಟ್ಟು ಚೆನ್ನಾಗಿ ಚಳಿ ಚಳಿ, ಹಾಂ ಅಲ್ಲ ಏನಂತಾರೆ, ತಣ್ಣಗೆ ಗಾಳೀಲಿ ತಣ್ಣಗೆ ಬರೋ ಮಳೆಯಲ್ಲಿ ಬಿಸಿ ಬಿಸಿ ಕಾಫಿ ಟೀ ಬಿಸ್ಕೆಟ್ ಮಸ್ತಾಗಿತ್ತು. ಸೊ ಇವಾಗೆಲ್ಲ ಆಯಿತು. ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋನೇ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವೀಡಿಯೋಸ್ನ ನೋಡಿ, ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ. ಹಾಗಾಗಿ ನಿಮಗೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂತಂದರೆ ಪಕ್ಕದಲ್ಲಿ ವೀಡಿಯೋನ ಹಾಕ್ತೀನಿ, ಹಂಗೆ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಪೂರ್ತಿ ಪಾತ್ರೆಗಳನ್ನ ವಾಶ್ ಮಾಡಿಬಿಡೋಣ.
ಈ ನಡುವೆ ಇವ್ರನ್ನ ಮನೆಗೆ ಬರೋದು ಜಾಸ್ತಿ ಆಗ್ಬಿಟ್ಟಿದೆ. ನಮ್ಮ ಮನೆಯವರು ಮೊದಲೆಲ್ಲ ಬರ್ತಾನೆ ಇರಲಿಲ್ಲ, ಕರೆದ್ರೂ ಬರ್ತಾ ಇರಲಿಲ್ಲ. ಇವಾಗೆಲ್ಲ ಬಂದರೆ ಇವ್ರನ್ನ ಕಳ್ಸೋದೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ ನನಗೆ. ನೀವು ಅನ್ಕೋಬೋದು ಏನು ಇದೇ ಇದೇ ಆಗೋಯ್ತು, ಅವ್ರ ಮನೆಗೆ ಬರ್ತಾರೆ ಇವ್ರು ಹೋಗು ಅಂತಾರೆ, ಇದೇ ಆಗಿದೆ ಅಂತ ಅನ್ಸ್ಬೋದು ನಿಮಗೆ. ಆದರೆ ಅದೇ ರಿಯಾಲಿಟಿ, ನಾನೇನು ಮಾಡಲಿ? ಸರಿ, ಇದನ್ನೆಲ್ಲ ವಾಶ್ ಮಾಡಿಬಿಟ್ಟು ಗ್ಯಾಸ್ ಮೇಲೂ ಅಷ್ಟೇ ಸ್ವಲ್ಪ ಎಲ್ಲ ಇವೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಬಂದ್ಬಿಡ್ತೀನಿ. ಮೈಕ್ ಇದೆ ಆದರೂ ಮೈಕ್ ಯೂಸ್ ಮಾಡ್ತಾ ಇಲ್ಲ, ರಿಂಗ್ ಲೈಟ್ ಇದೆ ಆದರೂ ರಿಂಗ್ ಲೈಟ್ ಯೂಸ್ ಮಾಡ್ತಾ ಇಲ್ಲ. ಈ ಥರ ಆದರೆ ಹೆಂಗೆ ಕತೆ? ನಮ್ಮ ಮನೆಯವ್ರು ಅಂತ ಬೈತಾರೆ, ದುಡ್ಡು ಕೊಟ್ಟು ಇಸ್ಕೊಂತೀಯ ಯೂಸ್ ಮಾಡಲ್ಲ ಅಂತ. ಅವ್ರು ಅನ್ನೋದಕ್ಕೂ ನಾನು ಮಾಡೋದಕ್ಕೂ ಕರೆಕ್ಟಾಗೈತೆ. ಪಾಪ ಬೈಲಿ ಬೇಗ ಬಾ.
ಇದು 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 ಇದು
ಇದು ರಿಂಗ್ ಲೈಟ್ ಹಾಕ್ಬೇಕು ನೋಡೋಣ, ಬೆಳಕು ಎಷ್ಟು ಬರುತ್ತಾ. ಅಲ್ಲಿ ಹೆಂಗೆ ಕಾಣ್ತಿದೆ ನೋಡು.
ಚೆನ್ನಾಗಿದೆಯಾ?
ನಿನ್ನ ಬಗ್ಗೆ ಗುಣಗಾನ ಮಾಡ್ತಿದ್ದೀರಾ? ಆ ನನ್ನ ಗಂಡ ದೇವರು, ನನ್ನ ಗಂಡ ದೇವ್ರು ಅಂತ ಗುಣಗಾನ ಮಾಡಿಕೊಂಡು ಪಾತ್ರೆಗಳು ತೊಳಿತಾ ಇದ್ದೀನಿ.
ಏನೋ ಹ್ಞೂ ಓಹೋ,
ಏನು ಹೇ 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 ಹೇ. ಹಾಂ, ಬಿಫೋರ್ ಹೆಂಗೆ ಕಾಣ್ತಿದ್ದೆ ಇವಾಗ ಹೆಂಗೆ ಕಾಣುತ್ತೆ ನೋಡೋಕ್ಕಷ್ಟೇ, ಜಸ್ಟ್ ಆನ್ ಮಾಡು.
ಸ್ವಲ್ಪ ಬೆಳಕು ಬರ್ತೈತೆ ಅಷ್ಟೇ.
ಇನ್ನು ಸ್ವಲ್ಪ ನಮ್ಮ ಮುಖ ಕಡೆ ಕರೆಕ್ಟ್ ತಿರ್ಸ.
ಹ್ಞೂ
ಇನ್ಮೇಲೆ ಆದಷ್ಟು ಕ್ವಾಲಿಟಿ ವಿಡಿಯೋನೇ ಕೊಡೋಕೆ ಟ್ರೈ ಮಾಡ್ತೀನಿ. ರಿಂಗ್ ಲೈಟ್ ಯೂಸ್ ಮಾಡ್ಕೊತೀನಿ, ಮೈಕ್ ಯೂಸ್ ಮಾಡ್ಕೊತೀನಿ, ನನ್ನ ತಲೆಯಲ್ಲಿರೋ ಬುದ್ಧಿನ ಯೂಸ್ ಮಾಡ್ಕೊತೀನಿ, ನನ್ನ ಗಂಡನ ಯೂಸ್ ಮಾಡ್ಕೊತೀನಿ, ಎಲ್ಲದನ್ನು ಯೂಸ್ ಮಾಡಿಕೊಂಡು ಒಂದು ಬೆಸ್ಟ್ ವೀಡಿಯೋನ ಕೊಡೋಕೆ ಟ್ರೈ ಮಾಡ್ತೀನಿ.
ಅಲ್ಲಿ ಡಸ್ಟ್ಬಿನ್ ಐತೆ ನೋಡಿ, ಅದನ್ನೇ ಯೂಸ್ ಮಾಡ್ಕೊ.
ಕರೆಕ್ಟ್, ಡಸ್ಟ್ಬಿನ್ ಯೂಸ್ ಮಾಡ್ಕೊತೀನಿ, ನಮ್ಮ ಮನೆಯವ್ರ ತಲೆನೂ ಯೂಸ್ ಮಾಡ್ಕೊತೀನಿ. ಆದರೆ ಆದಷ್ಟು ಬೇಗ ಯೂಟ್ಯೂಬಲ್ಲಿ ಫೇಮಸ್ ಯೂಟ್ಯೂಬರ್ ಆಗಬೇಕು. ಏನಂತೀರ? ಇವ್ರ ಕೆಲಸ ನಾನು ಎಷ್ಟಿದ್ರೂ ಮಾಡ್ಕೊಡ್ತೀನಿ. ನನ್ನ ಕೆಲಸ ಏನಾದರೂ ಒಂದು ಹೇಳ್ಬಿಟ್ರೆ ಹ್ಞೂ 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 ಅಂತಾರೆ. ಅಲ್ಲ ಓಯ್, ಇದೇ ಕ್ಯಾಮ್ರಾನ ಆ ಕಡೆ ತಿರುಗಿಸ್ಕೊಂಡ್ರೆ ಬೆಳಕೆ ಬರ್ತಲ್ಲ, ಅದಕ್ಕೆ ಈ ಕಡೆ ತಿರುಗಿಸ್ಕೊಬಿಟ್ಟಿದ್ದೀನಿ. ಇವಾಗ ಕೆಲಸ ಎಲ್ಲ ಆಯಿತು, ಮನೆಯೆಲ್ಲ ಗುಡಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗೀತು. ಒಂದು ಏನೋ ಅಡುಗೆ ಒಂದು ಮಾಡಬೇಕು. ಅಡುಗೆ ಒಂದು ಮಾಡಿಬಿಟ್ರೆ ಮನೆ ಕೆಲಸ ಎಲ್ಲ ಫಿನಿಶ್ ಫಿನಿಶ್ ಫಿನಿಶ್. ಸೊ ಇವಾಗ ತಲೆಗೆ ಎಣ್ಣೆ ಹಾಕ್ಕೊಳೋಣ ಅಂತ ಮೊನ್ನೆ ಎಲ್ಲ ತಲೆ ಸ್ನಾನ ಮಾಡಿದ್ನಲ್ವ, ಹಾಗಾಗಿ ಫುಲ್ ಒಂಥರ ಬಂತೆ ಬಂತೆ ಥರ ಕಟ್ಕೊಬಿಟ್ಟೈತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ ಅಂತ. ನಮ್ಮನೇಲಿರೋ ಎಣ್ಣೆ ಬಾಟ್ಲಿ ನೋಡ್ರೆ ಭಯ ಬಿದ್ದೋಗ್ತಾರೆ. ಎಷ್ಟು ಚಿಕ್ಕದಾಗಿದೆ ನೋಡಿ, ಇಷ್ಟೇ.
ಇಷ್ಟೇ ಇರೋದು. ಇದು ಡಾಬರ್ ಆಮ್ಲ ಹಾಕೋದು ನಾನು. ಇದೊಂದು 20 ರೂಪಾಯಿ ಅಷ್ಟೇನೆ. ಇದು ತೊಗೊಬಂದು ಒಂದು ಸುಮಾರು ಒಂದು ತಿಂಗಳಾಯ್ತು ಅನಿಸುತ್ತೆ. ಇವಾಗ ಇನ್ನೊಂದು ತೊಗೊಬಂದಿದ್ದಾರೆ. ಸೊ ಇಷ್ಟೇ ಸಾಕು ನಮಗೆ, ನಾನೇನು ಜಾಸ್ತಿ ಹಾಕಲ್ಲ ಎಣ್ಣೆ, ಹಾಗಾಗಿ ಇಷ್ಟೇ ಸಾಕು. ಏನು ಎಣ್ಣೆ ಹಾಕಿದ್ರೆ ಏನು ಈ ಕೂದಲೇ ಬರಲ್ಲ. ಬಟು ಕೂದಲು ಕಟ್ ಮಾಡಿರೋದಕ್ಕೆ ಸ್ವಲ್ಪ ಮಂದ ಮಂದ ಇರೋ ಥರ ಕಾಣಿಸ್ತೈತೆ. ಬಟ್ ಇನ್ನು ನನಗೆ ಉದ್ದ ಜಡೆ ಅಂದರೆ ಇಷ್ಟ, ಆದರೆ ಬರಲ್ಲ. ನೋ ವೇ, ಚಾನ್ಸೇ ಇಲ್ಲ. ನಮಗೆಲ್ಲ ಒಂದೊಳ್ಳೆ ಉದ್ದವಾಗಿರೋ ಜಡೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನಮ್ಮಮ್ಮಗೇನು ಉದ್ದವಾಗೈತೆ, ನಮ್ಮಮ್ಮಗೆ ಇಷ್ಟೇ ಕೂದರ ಕೂದಲು. ನಮ್ಮಮ್ಮನಿಗೆ ಅಷ್ಟು ಉದ್ದ ಇರ್ಬೇಕಾದ್ರೆ ನನಗೆ ಇನ್ನಷ್ಟು ಉದ್ದ ಬರೋಕ್ಕೆ ಸಾಧ್ಯ, ಇನ್ನಷ್ಟು ಉದ್ದ ಕೂದಲು ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ ಅಲ್ವಾ? ಸೊ ಹಾಗಾಗಿ ಬುಡಕ್ಕೆಲ್ಲ ಹಚ್ಚಬೇಕು. ಸೊ ಇವಾಗ ತಲೆ ಬಾಚ್ಕೊಂಡಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ನುಣ್ಣಕ್ಕೆ ತಲೆಗೆ ಎಣ್ಣೆ ಹಾಕ್ಬಿಟ್ಟು ಬಾಚ್ಕೊಂಡಿರೋದಕ್ಕೆ ಎಷ್ಟು ರಿಫ್ರೆಶ್ ಅಂತ ಅನಿಸುತ್ತೆ. ಸೊ ನಿಮ್ಗೆ ಇನ್ನೊಂದು ತೋರಿಸ್ತೀನಿ, ನೋಡಬಹುದು ನೀವು. ಟಾಂಡಡಾನ್. ಇದು ನನ್ನ ತಲೆಯಲ್ಲಿ ಕೂದಲು ಇಷ್ಟು ಹೋಗ್ತಿದೆ ಇವತ್ತೇ ಜಾಸ್ತಿ. ಅಂದರೆ ತಲೆ ಸ್ನಾನ ಮಾಡಿದಾಗ ಸ್ವಲ್ಪ ಜಾಸ್ತಿ ಹೋಗುತ್ತೆ, ಬಾಕಿ ಬೇರೆ ಟೈಮಲ್ಲೆಲ್ಲ ಕಮ್ಮಿ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ಅಂದರೆ ಸ್ವಲ್ಪನೇ ಹೋಗೋದು. ಇನ್ನೊಂದು ಹೆಂಗೆ ಗೊತ್ತಾ, ಈ ಕೂದಲು ಇಟ್ಕೊಂಡು ಎಷ್ಟು ಪಾತ್ರೆಗಳು ನಮ್ಮಮ್ಮ ತಗೊಂಡಿದ್ದಾರೆ ಅಂದರೆ, ಅದೇ ಅಭ್ಯಾಸನ ನಾನು ಮಾಡ್ಕೊಂಡಿದ್ದೀನಿ. ಎಷ್ಟು 2 ತಿಂಗಳಿಗೆ ನಾನು ಎಷ್ಟು ಕೂದಲನ್ನ ಸೇವ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ, ಶಾಕ್ ಆಗಿಬಿಡ್ತೀರ ನೀವು. ಎಷ್ಟು ಕೂದಲನ್ನ ಸೇವ್ ಮಾಡಿದ್ದೀನಿ. ಇವಾಗ ಇದನ್ನು ತೆಗೆದ್ಬಿಟ್ಟು ಇದಕ್ಕೆ ಹಾಕಿಡೋದು. ನೋಡ್ಬೋದು ನೋಡಿ, ಎಷ್ಟು ಕೂದಲು, ಎಷ್ಟು ಕೂದಲಿದೆ ಅಂದರೆ ನಿಜ ಗೊತ್ತಾ, ಎಷ್ಟು ಈ ಕೂದಲು ಬಿಸ್ನೆಸ್, ಎಷ್ಟು ದೊಡ್ಡ ಬಿಸ್ನೆಸ್ ಅಪ್ಪ ಇದು. ಎಷ್ಟು ಜನ ಕೂದಲುಗಳನ್ನ ಮಾರ್ತಾರೆ, ಎಷ್ಟು ಇದೇನೋ ಒಂದು 100 ಗ್ರಾಮ, 100 ಗ್ರಾಮ 1000 ಗ್ರಾಮ ಗೊತ್ತಿಲ್ಲ, 100 ಗ್ರಾಮ ಅನಿಸುತ್ತೆ. 100 ಗ್ರಾಮ್ 1000 ರೂಪಾಯಿ. ಇದು ಇಷ್ಟು ದಪ್ಪ ಇರುತ್ತೆ ನೋಡೋಕ್ಕೆ. ಅವ್ರ ಹತ್ರ ಹೋಗಿದ ತಕ್ಷಣ ಅದು ಇಷ್ಟೇ ಇಷ್ಟು ಆಗ್ಬಿಡುತ್ತೆ. ಅದು ಹೆಂಗೆ ಅಂತಲೇ ಗೊತ್ತಿಲ್ಲ, ಹೆಂಗೆ ಅದು ಅವರೆಲ್ಲ ಹಿಂಗೆ ಹಾಕ್ತಿರುವಷ್ಟರಲ್ಲಿ ಇಷ್ಟು ದಪ್ಪ ಇದ್ದಿದ್ದು ಇಷ್ಟೇ ಇಷ್ಟು ದಪ್ಪ ಆಗ್ಬಿಡುತ್ತೆ. ಇದರಲ್ಲಿ ಸಿಕ್ಬಿಡ್ಸೋದು, ಇದರಲ್ಲಿ ತಲೆ ಬಚ್ಕೊಳ್ಳೋದು. ಏನಕ್ಕೆ ಅದೇ ಇದರಲ್ಲಿ ಸಿಕ್ಬಿಡ್ಸ್ರೆ ಇನ್ನೂ ಜಾಸ್ತಿ ಕೂದಲೋಗುತ್ತೆ. ಅದಕ್ಕೆ ಇದು ದಪ್ಪ ಹಲ್ಲು, ಇದು ಚಿಕ್ಕ ಹಲ್ಲು. ಸೊ ಗೊತ್ತಾಯ್ತಲ್ಲ, ಇನ್ಮೇಲೆ ನೀವು ಕೂಡ ಕೂದಲನ್ನ ಸೇವ್ ಮಾಡಿ ಪಾತ್ರೆಗಳನ್ನ ತಗೊಳ್ಳಿ. ಆಲ್ಮೋಸ್ಟ್ ನಮ್ಮ ವಿಲೇಜ್ ಸೈಡ್ ಎಲ್ಲರೂ ಯೂಸ್ ಆಲ್ರೆಡಿ ಇದನ್ನು ಜಾರಿಗೆ ತಗೊಬಂದಿರೋದೇ ವಿಲೇಜ್ ಸೈಡ್ ಪೀಪಲ್ಸು. ಸೊ ಹಾಗಾಗಿ ಏನು ಎಕ್ಸ್ಟ್ರಾ ಮಾತಿಲ್ಲ. ಬೇರೆ ಸಿಟಿಲಿ ಯಾರೆಲ್ಲ ಇದ್ದೀರಾ, ಸಿಟಿಲೆಲ್ಲ ಹೋಗ್ತಾರಾ ಅವರು?
ಗೊತ್ತಿಲ್ಲ, ಸಿಟೀಲಿ ಕೂದಲು ಎತ್ಕೊಂಬರ್ತಾರೆ, ಪಾತ್ರೆಗಳು ಕೊಡ್ತಾರೆ ಅನ್ನೋದೆಲ್ಲನೂ. ಬಟ್ ಮೇ ಬಿ ಮಾಡ್ಬೋದು. ಇವಾಗ ವಿಗ್ಗು ಆಮೇಲೆ ಚೌಲಿಗಳೆಲ್ಲ ಮಾಡ್ತಾರಲ್ಲ, ಅದೆಲ್ಲ ಇದರಿಂದಾನೆ ಗೊತ್ತಾ ನಿಮಗೆ? ನಿಮಗೆ ಗೊತ್ತಿರುತ್ತೆ, ನನಗೆ ಗೊತ್ತಿಲ್ಲ. ಸರಿ, ಓಕೆ. ಎಷ್ಟು ಮಳೆ ಬಿದ್ದು ಎಷ್ಟು ಪ್ರಶಾಂತವಾಗಿದೆ ಮನೆಯೆಲ್ಲ, ಫುಲ್ ಫುಲ್ ಕತ್ಲೆ. ಇಷ್ಟೊತ್ತಿಗೆಲ್ಲ ಜಾಸ್ತಿ ಬೆಳಕಿರ್ತಿತ್ತು, ಇವಾಗ ಮೋಡದಿಂದ ಮನೆ ಫುಲ್ ಕತ್ಲಾಗ್ಬಿಟ್ಟಿದೆ. ಇವಾಗ ಮಹಾಲಕ್ಷ್ಮಿ ರೆಡಿಯಾಗಿ ಆಗಿದೆ, ಹೋಗಿ ಇವಾಗ ಮನೆಗೆ ದೀಪನ ಬೆಳಗಿಸ್ಬೇಕು. ಹಿಂಗೆ ಒಂದೊಂದು ಕೆಲಸನ ಕೊಡ್ತಾರೆ ನನಗೆ. ಇದು ನೋಡ್ರಿ, ಅಪ್ಪ ಅಮ್ಮ ತೆಗಿತಾರೆ, ಏನಕ್ಕೆ ತೆಗೆದ್ರಂತಾರೆ ಗೊತ್ತಿಲ್ಲ, ಅದು ಬರ್ತಾನೆ ಫುಲ್ ಟೈಟ್ ಆಗಿಬಿಟ್ಟಿದೆ. ಇದು ನೋಡ್ಬೋದು ನೀವು, ಉಲ್ಟಾ ಹಾಕಿದ್ದೀವಿ. ಇದನ್ನು ತಗೋಬೇಕಾದ್ರೆ ನಾವು ಸ್ವಲ್ಪ ಹೈಟ್ ಬಂದುಬಿಟ್ಟು ಕಮ್ಮಿ, 5.5 ಆ ಥರ ಇದೆ. ಇದೆಲ್ಲೂ ಸಾಲ ಇಲ್ಲ. ಮತ್ತು ಕಿಟಕಿಗೆ ವಿಂಡೋಗೆ ಹಾಕೋಣ ಅಂದರೆ ಇದು ಅರ್ಧಕ್ಕೆ ಇಷ್ಟಕ್ಕೆ ಬರ್ತಿತ್ತು, ಇಷ್ಟು ಗ್ಯಾಪ್ ಉಳ್ಕೊತಿತ್ತು. ನಮ್ಮ ಮನೆಯವ್ರು ಐಡಿಯಾ ಮಾಡಿ ತಲೆ ಉಪಯೋಗಿಸಿ ಇಲ್ಲೊಂದು ತೂತಿಟ್ಬಿಟ್ಟು ಅಲ್ಲಿ ಸೇರಿಸಿ, ಮತ್ತು ಈ ಕಡೆ ನೋಡ್ಬೋದು ಇಲ್ಲೊಂದು ಏನೋ ತೂತು ಥರ ಮಾಡಿಬಿಟ್ಟು ಈ ಥರ ಸೇರಿಸಿ ಈ ಥರ ಅಗಲವಾಗಿ ಹಾಕಿದ್ದಾರೆ. ಚೆನ್ನಾಗಿದೆ. ಬಟ್ ಇದು ಯಾವಾಗಲೂ ಕರೆಕ್ಟಾಗಿತ್ತು, ಇವತ್ತು ಅವ್ರು ಸಿಕ್ಕಾಕ್ಬಿಟ್ಟು ಇದು ಮಾಡಿಬಿಟ್ಟಾರೆ. ಸ್ಕ್ರೀನ್ ಬಟ್ಟೆನ ಉಲ್ಟಾ ಹಾಕಿದ್ದೀವಿ ನೋಡಿ, ಬಟ್ ಗೊತ್ತಾಗೋದೇ ಇಲ್ಲ ಇದು ಫುಲ್ ಕ್ಲೋಸ್ ಮಾಡಿದ್ರೆ. ಅವ್ರು ಬರೋ ತನಕ ಇದನ್ನು ಕ್ಲೋಸ್ ಮಾಡೋಕ್ಕಾಗಲ್ಲ, ಅವ್ರು ಬಂದಾಗ ಒಂದ್ಸರಿ ತೋರಿಸ್ತೀನಿ ರೀ. ಈ ಸ್ಕ್ರೀನ್ ಬಟ್ಟೆ ಅಂತೂ ಬಗ್ಗೆ ಅಂತೂ ಹೇಳಲೇಬೇಕು. ಈ ಸ್ಕ್ರೀನ್ ಬಟ್ಟೆ ನೋಡ್ರೇ ಗೊತ್ತಾಗಿರುತ್ತೆ, ಮೀಶೋದಲ್ಲಿ ಸಿಗುವಂತಹ ಒಂದು ಸ್ಯಾರಿ. ಈ ಸ್ಯಾರಿನ ಕಟ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದೀವಿ ಅಂತ. ನಮ್ಮ ಹಾಲಲ್ಲಿ ಆ್ಯಕ್ಚುಲಿ ಇದೇ ತುಂಬ ಹೈಲೈಟು, ಎಷ್ಟು ಬ್ರೈಟಾಗಿ ಕಾಣುತ್ತೆ ನೋಡಿ. ಇದೆಲ್ಲ ನಾವೇ ಮಾಡಿರುವ ಸಾಧನೆಗಳು ನೋಡಿ ಬಾ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಥರ ತುಂಬ ತುಂಬ ಪ್ರತಿಭೆಗಳು ನಮ್ಮ ಹತ್ರ ಇದ್ದಾವೆ. ಅದು ಅವಾಗವಾಗ ಹೊರಗಡೆ ಬರ್ತಾ ಇರುತ್ತೆ. ಅದಕ್ಕೆ ಏನು ಮಾಡ್ಬೇಕು ನೀವು? ನನ್ನ ಫಾಲೋ ಮಾಡ್ತಾ ಇರಬೇಕು. ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಬಿಟ್ಟು ಬಾರ್ಲ್ ಹಾಕಿದ್ದೆ ಆವಾಗಲೇ, ಕೆಲಸ ಎಲ್ಲ ಮಾಡಬೇಕಾದ್ರೆ ಮಾಡಿಬಿಡೋಣ ಅಂದ್ಬಿಟ್ಟು. ಸೊ ಇವಾಗ ಅಡುಗೆ ಮಾಡ್ಕೋಬೇಕಲ್ವ, ಇಲ್ಲೇ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋದು. ಹಾಗಾಗಿ ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಬಿಡೋಣ ಅಂತ ಸ್ವಲ್ಪ ಅಡುಗೆ ಮನೆಗೆ ಬಂದಿದ್ದೀನಿ. ಒಂದೊಂದು ಸರಿ ಬೇಗ ಮಾಡಿಬಿಡ್ತೀನಿ, ಒಂದೊಂದು ಸರಿ ಲೇಟ್ ಆಗಿಬಿಡುತ್ತೆ. ನಾನು ಬೇಗ ಮಾಡಿದ್ದ ದಿನ ಅವ್ರು ಲೇಟಾಗಿ ಬರ್ತಾರೆ, ನಾನು ಲೇಟಾಗಿ ಮಾಡಿದ ದಿನ ಅವ್ರು ಬೇಗ ಬರ್ತಾರೆ. ಹೀಗೆ ಒಂದೊಂದು ಸರಿ ತಲೆ ಕೆಟ್ಟೋಗ್ತೈತೆ ಅಡುಗೆ ಮಾಡೋಕ್ಕೆ. ಅಂದರೆ ನನಗೆ ಅಡುಗೆ ಮಾಡಿಬಿಟ್ಟು ತುಂಬ ಲೇಟಾಗಿ ಊಟ ಮಾಡಿದ್ರೆ ಹಿಡ್ಸಲ್ಲ. ಸ್ವಲ್ಪ ಬಿಸಿ ಬಿಸಿ ಇರಬೇಕು ಊಟ, ಆವಾಗಲೇ ಚೆನ್ನಾಗಿರೋದು. ಅದರಲ್ಲೂ ಮುದ್ದೆ ಎಲ್ಲ ಚೆನ್ನಾಗಿ ಬಿಸಿ ಬಿಸಿ ಇರಬೇಕು. ಹಾಟ್ ಬಾಕ್ಸಲ್ಲಿ ಇಡ್ತೀನಿ, ಆದರೂ ಸಮ್ಟೈಮ್ಸು ತುಂಬ ಲೇಟಾದರೆ ಚೆನ್ನಾಗಿರಲ್ಲ. 1 ಅವರ್ ಅಂದರೆ ಓಕೆ. ಒಂದೊಂದ್ಸರಿ ನಾನು 7 ಗಂಟೆಗೆ ಮಾಡಿಬಿಡ್ತೀನಿ, ಆಮೇಲೆ ಅವರು ಅದು ಸಡನ್ನಾಗಿ ಬಾಡಿಗೆ ಬಂತು ಅಂದ್ಬಿಟ್ಟು 10-11 ಗಂಟೆಗೆಲ್ಲ ಬಂದಿದ್ದು ಉಂಟು ಎಷ್ಟೊಂದು ಸರಿ. ಅಂದರೆ 9:30 10 ಗಂಟೆ ಈ ಟೈಮ್ಗೂ. ಮೊನ್ನೆ ಅಂತೂ ಅದು ಸಡನ್ನಾಗಿ ಬಾಡಿಗೆ ಬಂತು, ಒಂದು 10:30ಲಿ ಅಷ್ಟೊತ್ತಲ್ಲಿ ಹೋಗಿ ಬಂದರು. ನಾನು ಸರಿ, ಇವಾಗ ಟೊಮೆಟೊ ಬೇರೆ ಖಾಲಿ ಆಗಿಬಿಟ್ಟಿದೆ, ಟೊಮೆಟೊ ತರಿಸ್ಬೇಕಿತ್ತು. ಅವ್ರ ಮನೆಗೆ ಬಂದಾಗ ನೆನಪೇ ಆಗೋದಿಲ್ಲ, ಈಗ ಅವ್ರು ಹೋದ್ಮೇಲೆ ನೆನಪಾಯಿತು. ಹುಳಿ ಹಾಕ್ಬಿಟ್ಟೆ ಮಾಡ್ತೀನಿ ಬೇಳೆ ಸಾರು, ಚೆನ್ನಾಗೇ ಇರುತ್ತೆ. ನಮ್ಮ ಮನೆಯವ್ರಿಗೆ ನಾನು ಮಾಡೋ ಬೇಳೆ ಸಾರು ಸ್ವಲ್ಪ ಇಷ್ಟ, ಅಂದರೆ ಚೆನ್ನಾಗಿ ಹುಳಿ ಇಟ್ಬಿಟ್ಟು ಮಾಡ್ತೀನಿ ಅದಕ್ಕೇ.
ಇವಾಗ ಟೊಮೆಟೊ ಬೇರೆ ತರಿಸಿಲ್ಲ, ಫೋನ್ ಮಾಡಿ ಹೇಳಬೇಕು. ಅಟ್ಲೀಸ್ಟ್ ತಗೊಬಂದರೆ ನಾಳೆ ಏನಕ್ಕಾದರೂ ಮಾಡೋಕ್ಕೆ ಬೇಕಾದರೆ ಈಸಿ ಆಗಿಬಿಡುತ್ತೆ. ಇವಾಗ ಇದರಲ್ಲಿ ಏನಪ್ಪ ಇದು ಹೆಸರೇ ಬರಲ್ಲ ಅಂತಿದೆ ಒಂದೊಂದು ಸರಿ. ಹೆಸ್ರು ಕಾಳು ಮತ್ತು ತೊಗರಿಕಾಳು ಹಾಕಿದ್ದೀನಿ, ಮತ್ತು ಆಲೂಗಡ್ಡೆ ಎಲ್ಲ ವಾಶ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಅರಶಿನ ಹಾಕಿದ್ದೀನಿ. ಜಾಸ್ತಿ ಥರ ಕಾಣ್ತಿದೆ, ಬಟ್ ಜಾಸ್ತಿ ಎಲ್ಲ ಹಾಕಿಲ್ಲ, ಸ್ವಲ್ಪನೇ ಹಾಕಿರೋದು. ಅದಾದಮೇಲೆ ಉಪ್ಪನ್ನ ಹಾಕ್ಕೋಬೇಕು, ಇಷ್ಟು ಸಾಕಾಗುತ್ತೆ ಉಪ್ಪು. ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಹೆಂಗೆ ಮಾಡಿದ್ದೆ ಅಂತ ತೋರಿಸ್ತಾ ಇದ್ದು. ಸೊ ಇದಕ್ಕೆ ಬಂದ್ಬಿಟ್ಟು ಇವಾಗ ಇಲ್ಲಿ ಕಟ್ ಮಾಡಿಕ್ಕಿರೋ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಕಸನೂ ಸೇರಿಸಿ ಹಾಕ್ಬಿಡ್ತಿದ್ದೆ ಇವಾಗ. ಆಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ಇಷ್ಟು ಇದೆ. ಸೊ ಇದನ್ನು ತೆಗೆದ್ಬಿಟ್ಟು ಹಿಂಗೆ ಹಾಕ್ಬಿಡೋಣ. ಹುಣ್ಸೆಹಣ್ಣು ಊರಿಕ್ಕಿದ್ದೀನಿ ಈ ಕಡೆಗೆ, ಅಂದರೆ ಹೇಳಿದ್ನಲ್ವಾ ಟೊಮೆಟೊ ಇಲ್ಲ ಅಂತ, ಹಾಗಾಗಿ ಹೇಳಿದ್ದೀನಿ ತಗೊಬರ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಸೊ ಇದನ್ನು ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಬೇಯಕ್ಕೆ ಇಕ್ಬಿಡ್ತೀನಿ. ಬೆಂದಾದಮೇಲೆ ಸಾಂಬಾರು ಪುಡಿ ಹಾಕಿದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಏನು ಸಿಂಪಲ್ ಇದೇನು ರೆಸಿಪಿ ಎಲ್ಲ ಶೇರ್ ಮಾಡ್ತಿಲ್ಲ, ಜಸ್ಟ್ ಬೇಳೆ ಸಾಂಬಾರು ನಾನು ಈ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳಿದ್ದೀನಿ ಅಷ್ಟೇ.
ಅದು ನಾನು ಮಾಡಿದ್ದು,
ಅದನ್ನು ನೀನು ತಾನೇ ಮಾಡಿದ್ದು, ನೀನು ಇನ್ನಾರು ತೆಗ್ದಿದ್ದು?
ಇದು ನನ್ನ ಮುಟ್ಟೇ ಇಲ್ಲ.
ಮತ್ತಾರು ತೆಗೆದ್ರು?
ನೀನೇ.
ಏ ನನಗದು ಹಾಕಕ್ಕಾಗಿಲ್ಲ, ಫುಲ್ ಟೈಟಾಗೈತೆ ಅದು. ಯಾರು ತೆಗ್ದಿದ್ದು ಮತ್ತೆ? ಅವರೇನೋ?
ಅವರೇನು ತೆಗಿತಾರೆ ಇದನ್ನ?
ಮತ್ತು ನಾನು ಹೆಂಗೆ ತೆಗಲಿ? ನಂಗೆ ಹಾಕೋಕ್ಕೆ ಆಗ್ತಾಯಿಲ್ಲ, ತೆಗಿಯೋದು ಎಲ್ಲಿಂದ ಬಂತು? ಹಾಂ ನೋಡ್ರಿ, ಈ ಥರ ಇದೆ ಇದು ನಮ್ಮ ಮನೆಯವರ ಐಡಿಯಾ. ಇದನ್ನು ಹಿಂಗಿರೋದನ್ನ ಹಂಗೆ ಹಾಕಕ್ಕೆ ಹೋಗ್ಬಿಟ್ಟು ಹಿಂಗೆ ಮಾಡಿದ್ದಾರೆ. ಆದರೆ ಪರ್ಫೆಕ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ, ಗೊತ್ತೇ ಆಗಲ್ಲ ಈ ಥರ ಇದನ್ನು ತಳ್ಳಕ್ಕಿ ಬಿಳ್ಳಕ್ಕಿ ಮಾಡಿ ಹಾಕಿದ್ದಾರೆ ಅಂತ ತಾನೇ ಪಾಪ.
ಏನು ನೋಡೋಣ, ಲೆಂತು ಸಾಲ್ತಲ್ಲ ಅಂತ ಲೆಂತ್
ಏನಕ್ಕಾಗ್ದೆ? ಇಲ್ಲ ಹಾಕಿದ್ದೀವಿ ನೋಡಿ, ಬಟ್ ಇದು ಸ್ವಲ್ಪ ಇನ್ನೂ ಟೈಟಾಗಿ ಆ ಕಡೆ ಈ ಕಡೆ ಟೈಟಾಗಿ ಎಳಿಬೇಕು.
ಹಾಕ್ತೀನಿ ನೋಡಿ ಇವಾಗ. ಈಗ ಆ ಕಡೆ ಗಮ್ ಹಾಕಿದ್ದೀನಿ ಅಷ್ಟೇ,
ಅದು ನೋಡಿ, ಇನ್ನೂ ತುದಿಗೆ ಹಾಕ್ಬೇಕು ಕ್ಲೀನಾಗಿ. ಇದು ಅಷ್ಟೇ ಪರ್ಫೆಕ್ಟಾಗಿತ್ತು,
ಬಟ್ ಏನು ಗೊತ್ತಾ,
ಆ ಪೈಪ್ ಲೂಸ್ ಆಗ್ಬಿಟ್ಟಿದಲ್ಲ,
ಪೈಪ್ ಕ್ಲೋಸ್ ಆಗಿಲ್ಲ.
ಯಾಕೆ ಇಷ್ಟು ಲೂಸ್ ಆಗ್ಬಿಟ್ಟೈತೆ ಇದು?
ಏನೋ ಮಾಡಿದ್ಯಾ?
ನಾನೇನು ಮಾಡಿದ್ದೀನಿ?
ಇಲ್ಲೊಂದು ಡಬಲ್ ಟೇಪ್ ಹಾಕಿ ಹಿಂಗೆ ಒತ್ತಿದ್ದೆ.
ಹಾಂ ನೋಡಲ್ಲ, ಇದು ಡಬಲ್ ಟೈಪು
ಅದು ಅದ್ರಕ,
ಅಲ್ಲ ಇದೆ,
ಅದು ಅದಕ್ಕೆ ಅದು
ಇದು ಅಷ್ಟೇ ಪರ್ಫೆಕ್ಟಾಗಿತ್ತು. ಇದು ಎರಡು ಸ್ಕ್ರೀನ್ ಬಟನ್ ಈ ಥರ ಮಾಡಿ, ಆಮೇಲೆ ಈ ದೊಡ್ಡದು ಇಲ್ಲಿ ಒಂದು ಹಾಕ್ರಿ. ಇವೆಲ್ಲ ನಾನು 5.5 ಇದೆ ಅಷ್ಟೇ ನೋಡಿರಿ. ಈ ಥರ ಪರ್ಫೆಕ್ಟಾಗಿದೆ ಸ್ಕ್ರೀನ್ ಬಟ್ಟೆ. ಇದೆಲ್ಲ ತಲೆ, ನಮ್ಮ ಯಜಮಾನ್ರ ತಲೆ.
ಈ
ಸ್ಕ್ರೀನ್ ಬಟ್ಟೆ ಸ್ವಲ್ಪ ಹೈಟ್ ಇರೋ ತಗೋಬೇಕು ಅಂದರೆ ಎಷ್ಟು ಪಾಪ? 7.5 ತೊಗೋಬೇಕು ತಾನಾರ?
ಏನು?
7.5 ಫೀಟ್ ತೊಗೊಂಡ್ರೆ ಡೋರ್ಗೆ ಸೊರತ್ತಿತ್ತಾನೆ. ನನಗೆ ಗೊತ್ತಿಲ್ಲ, ಈ ಡಿಸೈನ್ಸು ಈ ಕಲರ್ಗಳೆಲ್ಲ ಇಷ್ಟ ಆಯ್ತು ಅಂದ್ಬಿಟ್ಟು ತಗೋ ಅಂದ್ಬಿಟ್ಟೆ. ಆಮೇಲೆ ನೋಡಿದ್ರೆ ಆಗಲೇ ಇಲ್ಲ ನೋಡಿ, ಇನ್ನೂ ಇಷ್ಟು ಇಷ್ಟು ಕೆಳಗಡೆ ಬೇಕು. ಅದು ಟೊಮೆಟೊ ತೊಗೊಬನ್ರಿ ಅಂತ ಹೇಳಿದೆ, ತೊಗೊಬಂದಿದ್ದಾರೆ. ಒಂದೇ ಒಂದು ಕೆಜಿ ನೋಡಿ ಇಷ್ಟು ಕರೆಕ್ಟಾಗಿ ತೊಗೊಬಂದಿದ್ದಾರೆ ಅಂತ. ಬೇಳೆ ಸಾರು ಮುದ್ದೆ ರೆಡಿ ಇರುವಂಥದ್ದು. ಸೊ ಇವಾಗ ಹೋಗ್ಬಿಟ್ಟು ನಾವು ಊಟ ಮಾಡಿದ್ರೆ ಇವತ್ತಿನ ಡೇ ಮುಗಿಯುತ್ತೆ. ತಿಂದ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ ಅಲ್ಲ ಪಾಪ? ನೀರೇ ಇಟ್ಕೊ ಬಂದ್ಬಿಡ ಹಂಗೆ.
ಇನ್ನೇನೇನು ಮಗು ನೀನು?
ಏನೋ?
ಇನ್ನೇನೇನು ಮಗು ನೀನು?
ಯಾಕೆ ಗಂಡು ಮಕ್ಳು ಎತ್ಕೊಬರ್ಬಾರ್ದು ಅಂತ ರೂಲ್ಸ್ ಐತಾ?
ತಿನ್ಬೇಕಾದ್ರೆ ಊಟ ನೀರು ಎತ್ಕೊಬರ್ಬೇಕು.
ಊಟ ಹಾಕ್ಕೊಂಡು ಪಾಪ ಇಷ್ಟು ದಿನ ಎತ್ಕೊಬರ್ತಿದ್ರೆ ಇವತ್ತು ಯಾಕೆ ತುಂಬ ಫಾರ್ಮಾಲಿಟೀಸ್ ಹೇಳ್ತಾ ಇದೀಯಾ?
ಯಾರು?
ನೀನು.
ಎತ್ಕೊ ಬಂದ್ಬಿಟ್ಟು ಆಮೇಲೆ ವಿಡಿಯೋ ಮಾಡ್ಬೋದಲ್ಲ.
ನೀನು ಎತ್ಕೊಬರೋದೇ ವೀಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ ಪಾಪ. ಸೊ ಇಲ್ಲಿಗೆ ವ್ಲಾಗನ್ನು ಮುಗಿಸ್ಕೊತಿದ್ವಿ. ನಾಳಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ take care and bye. I hope ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಅಂತ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಿರೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರಲ್ಲ,
ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ.